COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ appu ಸಿನಿಮಾಗೆ ಭರ್ಜರಿಯಾದಂಥ ರೆಸ್ಪಾನ್ಸ್ ವ್ಯಕ್ತವಾಗಿದೆ. ಈ ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. appu ಸಿನಿಮಾ ಏಪ್ರಿಲ್ 26, 2002ರಲ್ಲಿ ತೆರೆ ಕಂಡಂತಹ ಪವರ್ ಸ್ಟಾರ್ puneeth rajkumar ಮೊಟ್ಟ ಮೊದಲ ಬಾರಿಗೆ ನಾಯಕ ನಟನಾಗಿ ಅಭಿನಯಿಸಿದಂಥ ಸಿನಿಮಾ. ಆ ಸಂದರ್ಭದಲ್ಲಿ ಬರೋಬ್ಬರಿ 30 ವಾರಗಳ ಭರ್ಜರಿ ಪ್ರದರ್ಶನವನ್ನು ಕಂಡಂತಹ ಈ ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ. ಹೀಗಿರಬೇಕಾದ್ರೆ ಫಸ್ಟ್ ಟೈಮ್ ಈ ಸಿನಿಮಾ ರಿಲೀಸ್ ಆದಂಥ ಸಂದರ್ಭದಲ್ಲಿ ಗಾಂಧಿನಗರದ ಸಂತೋಷ್ ಮುಖ್ಯ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿತ್ತು. ಸಂತೋಷ್ ಚಿತ್ರಮಂದಿರದಿಂದ ನರ್ತಕಿ ಮುಖ್ಯ ಚಿತ್ರಮಂದಿರದ ತಳಭಾಗದಲ್ಲಿರುವಂತಹ ಸಪ್ನ ಮಿನಿ ಚಿತ್ರಮಂದಿರಕ್ಕೆ ಎತ್ತಂಗಡಿಯಾಗಿ ಅಲ್ಲಿ 30 ವಾರಗಳ ಭರ್ಜರಿ ಪ್ರದರ್ಶನಕ್ಕೆ ಈ ಸಿನಿಮಾ ಸಾಕ್ಷಿಯಾಗಿತ್ತು. ಹಾಗಂದ ಮಾತ್ರಕ್ಕೆ ಈ ಸಿನಿಮಾ ಮುಖ್ಯ ಚಿತ್ರಮಂದಿರ ಸಂತೋಷ್ನಲ್ಲಿ ಕಡಿಮೆ ಪ್ರದರ್ಶನವನ್ನು ಖಂಡಿತ ಅಂತ ಕೇಳಿದ್ರೆ ಇಲ್ಲ. 25 ವಾರಗಳ ಪ್ರದರ್ಶನವನ್ನು ಕಂಡಂತ ಸಿನಿಮಾ ಸಂತೋಷ್ ಮುಖ್ಯ ಚಿತ್ರಮಂದಿರದಲ್ಲಿ 25 ವಾರಗಳ ಭರ್ಜರಿ ಪ್ರದರ್ಶನ. ಅದಾದ ಬಳಿಕ ಸಪ್ನ ಮಿನಿ ಚಿತ್ರಮಂದಿರಕ್ಕೆ ತಂಗಡಿಯಾಯಿತು. ಹೀಗಿರಬೇಕಾದ್ರೆ ರೀ ರಿಲೀಸ್ನಲ್ಲಿ ಯಾವ ಮುಖ್ಯ ಚಿತ್ರಮಂದಿರ ಸಿಕ್ಕಿದೆ ಅಂತ ಕೇಳಿದ್ರೆ ಅದೇ ನರ್ತಕಿ ಚಿತ್ರಮಂದಿರ. ನರ್ತಕಿ ಚಿತ್ರಮಂದಿರದಲ್ಲಿ ಈ ಸಿನಿಮಾಗೆ ಭರ್ಜರಿಯಾದಂತಹ ರೆಸ್ಪಾನ್ಸ್ ಈಗಾಗಲೇ ನೋಡ್ತಾ ಇದ್ದೀರಾ. ಬೆಳಗ್ಗೆ 10:30 ಪ್ರದರ್ಶನ ಸೋಲ್ಡ್ ಔಟ್ ಆಗಿದೆ, 1:30 ಪ್ರದರ್ಶನ ಸೋಲ್ಡ್ ಔಟ್ ಆಗಿದೆ, 4:30 ಪ್ರದರ್ಶನ ಬಾಲ್ಕನಿ ಆಲ್ಮೋಸ್ಟ್ ಫುಲ್. ಇನ್ನು 7:30 ಪ್ರದರ್ಶನ ಇದು ಕೂಡ ಅಷ್ಟೇ. 7:30 ಪ್ರದರ್ಶನ ಯಾವ ರೀತಿ ಇದೆ ಅಂತ ನೀವು ಕೇಳೋದಾದ್ರೆ ನೋಡಿ, ನೋಡ್ತಾ ಇದ್ದೀರಾ, ಮುಂಭಾಗದಲ್ಲಷ್ಟೇ ಖಾಲಿ, ದ್ವಿತೀಯ ದರ್ಜೆ. ಬಾಲ್ಕನಿಯಲ್ಲಿ ನಿಮಗೆ ನೋಡಿ 32, 28 ಸೀಟ್ ಇಲ್ಲ ನಿಮಗೆ, ಮತ್ತು ಇಲ್ಲೊಂದು ಇದೆ ಅಷ್ಟೇ. ಭರ್ಜರಿಯಾದಂಥ ಪ್ರದರ್ಶನಕ್ಕೆ ಈ ಸಿನಿಮಾ ಸಾಕ್ಷಿಯಾಗಿದೆ. 4:30 ಪ್ರದರ್ಶನ ನೋಡೋಣ. 4:30 ಕೂಡ ಅಷ್ಟೇ, ಸ್ವಲ್ಪ ನಿಮಗೆ ಇಲ್ಲಿ ಖಾಲಿ ಇದೆ, ಅದು ದ್ವಿತೀಯ ದರ್ಜೆಯಲ್ಲಿ ಕಾರ್ನರ್ ಸೀಟ್ಗಳು, ಮತ್ತೆಲ್ಲ ಫುಲ್ಲು. 10 ಗಂಟೆ ಪ್ರದರ್ಶನ ಇದು ಕೂಡ ಫುಲ್ ಆಗುತ್ತೆ ನಿಮಗೆ. ಇಲ್ಲಿ ದ್ವಿತೀಯ ದರ್ಜೆ ನಿಮಗೆಲ್ಲ ಫುಲ್ ಆಗ್ತಾ ಇದೆ. ನರ್ತಕಿ ಚಿತ್ರಮಂದಿರದ ಕತೆ ಇದು. ಇನ್ನು ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಈ ಸಿನಿಮಾ ಬೆಳಗ್ಗೆ 6:30ರಿಂದಲೇ ಪ್ರದರ್ಶನ ಆರಂಭವಾಗುತ್ತೆ. ಯಾವೆಲ್ಲ ಚಿತ್ರಮಂದಿರಗಳಲ್ಲಿ ಅಂತ ನೀವು ಕೇಳೋದಾದ್ರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಒಂದಿಷ್ಟು ಚಿತ್ರಮಂದಿರಗಳು ಭರ್ಜರಿಯಾದಂತಹ ಪ್ರದರ್ಶನ, ಭರ್ಜರಿಯಾದಂತಹ ಚಿತ್ರಮಂದಿರಗಳು ಸಿಕ್ಕಿದೆ. ಹಾಗೆ ಒಂದಿಷ್ಟು ಚಿತ್ರಮಂದಿರಗಳು ಬೆಳ್ಳಂಬೆಳಗ್ಗೆ 6:30 ಪ್ರದರ್ಶನವನ್ನ ಆರಂಭಿಸಿದೆ. ನೋಡಿ, ವೀರ ಚಿತ್ರಮಂದಿರ ಮಾಗಡಿ ರಸ್ತೆಯಲ್ಲಿದೆ, ಬೆಳಗ್ಗೆ 6:30 ಪ್ರದರ್ಶನ ಸೋಲ್ಡ್ ಔಟ್. ಬೆಳಗ್ಗೆ 10:15 ಪ್ರದರ್ಶನ ಸೋಲ್ಡ್ ಔಟ್. 1:15 ಪ್ರದರ್ಶನ ಬಾಲ್ಕನಿ ಫಿಲ್ಲಿಂಗ್ ಫಾಸ್ಟ್, ಇದು ಯಾವಾಗ ಬೇಕಾದರೂ ಫುಲ್ ಆಗುತ್ತೆ. 4:30 ಪ್ರದರ್ಶನ, 7:30 ಪ್ರದರ್ಶನ ಕೂಡ ಅಷ್ಟೇ ಭರ್ಜರಿ, ಅದು ಆಲ್ಮೋಸ್ಟ್ ಫುಲ್ ಅದು. 10:15 ಪ್ರದರ್ಶನ ನೋಡಿ, ಬೊಮ್ಮನಹಳ್ಳಿ ಶ್ರೀಕೃಷ್ಣ ಚಿತ್ರಮಂದಿರ 10:30 ಹಾಗೆ ರಾತ್ರಿ 7 ಗಂಟೆ 2 ಪ್ರದರ್ಶನ ಸೋಲ್ಡ್ ಔಟ್. ನವರಂಗ ಚಿತ್ರಮಂದಿರ 10:15, ಅದಾದ ಬಳಿಕ 1 ಗಂಟೆ, 4 ಗಂಟೆ, 7 ಗಂಟೆ, ರಾತ್ರಿ 10 ಗಂಟೆ 5ಕ್ಕೆ 5 ಪ್ರದರ್ಶನ. ಇನ್ನು ಸಂಜೆ ನಗರದ ವೈಭವ್ ಬೆಳಗ್ಗೆ 6:30 ಪ್ರದರ್ಶನ. ರಾಬಿನ್ ಕೆಂಗೇರಿಯಲ್ಲಿರುವಂಥ ರಾಬಿನ್ ಚಿತ್ರಮಂದಿರ ಬೆಳಗ್ಗೆ 6:30 ಪ್ರದರ್ಶನ. ಈ ಮೂಲಕ ದಿನ 6 ಪ್ರದರ್ಶನ ಈ ಚಿತ್ರಮಂದಿರದಲ್ಲಿ. ಇನ್ನು JP ನಗರದಲ್ಲಿರುವಂತಹ ಸಿದ್ದೇಶ್ವರ ಚಿತ್ರಮಂದಿರ ಬೆಳಗ್ಗೆ 6:30 ಪ್ರದರ್ಶನ ಸೋಲ್ಡ್ ಔಟ್. ಇಲ್ಲೂ ಕೂಡ ಅಷ್ಟೇ, ಮೊದಲ ದಿನ 6 ಪ್ರದರ್ಶನ. ಇದರೊಂದಿಗೆ ಪದ್ಮನಾಭನಗರದಲ್ಲಿರುವಂಥ ಶ್ರೀನಿವಾಸ ಚಿತ್ರಮಂದಿರ ಇಲ್ಲೂ ಕೂಡ ಬೆಳಗ್ಗೆ 6:30 ಪ್ರದರ್ಶನ. ಇದೇ ಹೇಳುತ್ತೆ ಈ ಸಿನಿಮಾದ ಕ್ರೇಜ್ ಯಾವ ಮಟ್ಟಕ್ಕಿದೆ ಅಂತ. ಈಗಾಗಲೇ ಹೇಳಿದ ನರ್ತಕಿ ಇಲ್ಲೆಲ್ಲ ಫುಲ್ಲಾಗಿದೆ. ಆಲ್ಮೋಸ್ಟ್ ಹೆಚ್ಚಿನ ಚಿತ್ರಮಂದಿರ ಯಾವುದೆಲ್ಲ ಬೆಳಗ್ಗೆ 6:30 ಪ್ರದರ್ಶನ ಮಾಡುತ್ತೋ ಆ ಎಲ್ಲ ಚಿತ್ರಮಂದಿರಗಳು ಸೋಲ್ಡ್ ಔಟ್. ನರ್ತಕಿ, ವೀರೇಶು, ಸಿದ್ದೇಶ್ವರ, ರಾಬಿನ್ ಚಿತ್ರಮಂದಿರವನ್ನು ಹೊರತುಪಡಿಸಿ ಮಿಕ್ಕವೆಲ್ಲ ಸೋಲ್ಡ್ ಔಟ್ ಆಗಿದೆ. ಅದೇನಿರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳು ಅಬ್ಬರಿಸಿ ಒಬ್ಬೇರೆಯಲಿ, ಹಳೆ ಸಿನಿಮಾಗಳು ಒಂದಿಷ್ಟು ರಿಲೀಸ್ ಆಗಲಿ, ಗಲ್ಲಪೆಟ್ಟಿಗೆ ತುಂಬಲಿ, ಕನ್ನಡ ಚಿತ್ರರಂಗಕ್ಕೆ ಹೆಸರು ಬರಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.